ವಕ್ಫ್ ಹೆಸರಿನಲ್ಲಿ ರೈತರ, ಬಡವರ, ಮಠ ಮಂದಿರ ಹಾಗೂ ಸಾರ್ವಜನಿಕರ ಜಮೀನು ಕಬಳಿಕೆ ಯತ್ನಿಸುತ್ತಿರುವ ರಾಜ್ಯ ಸರ್ಕಾರದ ನಡೆಯನ್ನು ಖಂಡಿಸಿ ಭಾರತೀಯ ಜನತಾ ಪಕ್ಷದ ಜಿಲ್ಲಾ ಘಟಕದ ವತಿಯಿಂದ ಜಿಲ್ಲಾಧಿಕಾರಿಗಳ ಕಚೇರಿಯ ಎದುರುಗಡೆ ನಡೆದ ಹೋರಾಟದಲ್ಲಿ ಮಾಜಿ ಸಚಿವರು ಹಾಗೂ ಶಾಸಕರಾದ ಪ್ರಭು ಬಿ ಚೌಹಾಣ್ ಅವರು ಭಾಗವಹಿಸಿ ಮಾತನಾಡಿದರು. ರಾಜ್ಯದಲ್ಲಿ ಆಡಳಿತ ನಡೆಸುತ್ತಿರುವ ಕಾಂಗ್ರೆಸ್ ಸರ್ಕಾರ ಅಭಿವೃದ್ಧಿ ಕೆಲಸಗಳತ್ತ ಗಮನ ಹರಿಸದೆ ರೈತರಲ್ಲಿ ಆತಂಕ ಸೃಷ್ಟಿಸುವ ಕೆಲಸ ಮಾಡುತ್ತಿದೆ. ರಾತ್ರೋರಾತ್ರಿ ರೈತರ ಜಮೀನು ವಕ್ಫ್ ಆಸ್ತಿಯನ್ನಾಗಿ ಮಾಡಲಾಗುತ್ತಿದೆ. ದೇಶದಲ್ಲಿ ಸುಮಾರು 9 ಲಕ್ಷ ಎಕರೆ ಜಮೀನು ವಕ್ಫ್ಗೆ ಹೋಗಿದೆ. ರಾಜ್ಯದಲ್ಲಿ ಲಕ್ಷಾಂತರ ಜಮೀನು ವಕ್ಫ್ ಹೆಸರಿಗೆ ಮಾಡಲಾಗಿದೆ. ಮಠ, ಮಂದಿರ, ಆಸ್ಪತ್ರೆ ಯಾವುದೂ ಬಿಡುತ್ತಿಲ್ಲ. ಯಾವಾಗ ಯಾರ ಜಮೀನು ಹೋಗುತ್ತದೋ ಎನ್ನುವ ಭಯ ರೈತರನ್ನು ಕಾಡುತ್ತಿದೆ. ಸರ್ಕಾರ ಯಾವಾಗ ಬೇಕಾದರೂ ತಮ್ಮ ಜಮೀನನ್ನು ವಕ್ಫ್ ಹೆಸರಿಗೆ ಮಾಡಬಹುದು. ಹಾಗಾಗಿ ರೈತರು ಎಚ್ಚರಿಕೆ ವಹಿಸಬೇಕು, ತಮ್ಮ ಪಹಣಿಗಳನ್ನು ಪರಿಶೀಲಿಸಿಕೊಳ್ಳಬೇಕು ಎಂದು ತಿಳಿಸಿದರು. ಮುಖ್ಯಮಂತ್ರಿಗಳು ಪಹಣಿ ಪತ್ರದಲ್ಲಿ ವಕ್ಫ್ ಆಸ್ತಿ ಎಂದು ನಮೂದು ಮಾಡದಂತೆ ತಾತ್ಕಾಲಿಕವಾಗಿ ತಡೆ ಹಿಡಿದಿರುವುದು ಕೇವಲ ಚುನಾವಣೆಯ ತಂತ್ರಗಾರಿಕೆಯಾಗಿದೆ. ಬಿಜೆಪಿಯು ಈ ತಂತ್ರಗಾರಿಕೆಯನ್ನು ಒಪ್ಪುವುದಿಲ್ಲ. ಮುಂದಿನ ದಿನಗಳಲ್ಲಿ ರೈತರಿಗೆ ಇದು ಮರಣ ಶಾಸನವಾಗಿಯೇ ಮುಂದುವರಿಯಲಿದೆ. ಈ ರೀತಿಯ ಕೃತ್ಯಗಳ ವಿರುದ್ಧ ನಮ್ಮ ಹೋರಾಟ ನಿರಂತರವಾಗಿ ನಡೆಯಲಿದೆ. ಜನತೆಗೆ ಅನ್ಯಾಯ ಮಾಡಲು ಬಿಡುವುದಿಲ್ಲ ಎಂದು ಎಚ್ಚರಿಸಿದರು. ರಾಜ್ಯ ಸರ್ಕಾರದ ಜನವಿರೋಧಿ ನೀತಿಯ ವಿರುದ್ಧ ಪಕ್ಷದ ರಾಜ್ಯಾಧ್ಯಕ್ಷರಾದ ಬಿವೈ ವಿಜಯೇಂದ್ರ ಅವರ ನೇತೃತ್ವದಲ್ಲಿ ಇಡೀ ರಾಜ್ಯದಲ್ಲಿ ಹೋರಾಟ ನಡೆಯುತ್ತಿದೆ. ರಾಜ್ಯ ಸರ್ಕಾರ ಓಲೈಕೆ ನೀತಿಯನ್ನು ಬಿಡಬೇಕು. ರಾಜ್ಯದ ಜನತೆಯಲ್ಲಿ ಆತಂಕ ಹುಟ್ಟಿಸಿರುವ ವಕ್ಫ್ ಸಚಿವ ಜಮೀರ್ ಅಹಮದ್ ಖಾನ್ ಅವರು ಕೂಡಲೇ ರಾಜೀನಾಮೆ ಕೊಡಬೇಕು. ಸಂಬಂಧಿಸಿದ ಗೆಜೆಟ್ ನೋಟಿಫಿಕೇಶನ್ ಹಿಂಪಡೆಯಬೇಕು ಎಂದು ಒತ್ತಾಯಿಸಿದರು. Lakshman Rathod, NKST4 news, Bidar.
Narendra Modi ji Ki, BI Vijayendra Ji Ki, Somnath Patil Ki. Patna party ಹೋರಾಟಕ್ಕೆ ನಮ್ಮ ಭೂಮಿ, ನಮ್ಮ ಭೂಮಿ. ಈಗಾಗಲೇ ಎಲ್ಲ ನಮ್ಮ ನಾಯಕರು, ನಮ್ಮ ಜಿಲ್ಲಾಧ್ಯಕ್ಷರು, ಎಲ್ಲ ನಮ್ಮ ಶಾಸಕರ ಮಿತ್ರರು, ಮಾಜಿ ಶಾಸಕರು, ಎಲ್ಲ ಮಾಜಿ ಎಲ್ಲ ಜಿಲ್ಲೆ ಪದಾಧಿಕಾರಿಗಳೇ, ಎಲ್ಲ ನಮ್ಮ ಹೋರಾಟಕ್ಕೆ ಎಲ್ಲ ನಮ್ಮ ರೈತರೇ, ಪತ್ರಕಾರ ಬಾಂಧವರೇ, ನಮ್ಮೆಲ್ಲ ಈಗುತ್ತ ಪೂರ್ತಿ ರಾಜ್ಯದಲ್ಲಿ ಯಾರ ವಿಭಾಗದಲ್ಲಿ ಹೋರಾಟ ನಡೀತಾ ಇದೆ. ನಮ್ಮ ರಾಜ್ಯಾಧ್ಯಕ್ಷರು ತರುಣ್ ದೊಡ್ಡಪ್ಪ ರಾಜೇಂದ್ರ ಅವರು ಅಧ್ಯಕ್ಷ ಆದ್ಮೇಲೆ ಪ್ರತಿದಿನ ಹೋರಾಟ ಇದೆ. ಪ್ರತಿದಿನ ಇವತ್ತು ಹೋರಾಟ, ನಾಳೆ ಯಾವ ದಿವಸ ನಮ್ಮಲ್ಲಿ ಬಿಪಿಎಲ್ ಕಾರ್ಡ್ ಹೋರಾಟ. ಹೀಗಾಗಿ ನಮ್ಮ ಕಾರ್ಯಕರ್ತರು ಹುಮ್ಮಸ್ಸಿನಿಂದ ಈ ಸರ್ಕಾರ ವಿರೋಧದಲ್ಲಿ ನಮ್ಮ ಸೂಚನೆ ಮೇರೆಗೆ ಯಾವ ತರ ರೋಡ್ ಕೂಡ ಜಾಮ್ ಮಾಡಬೇಕು, ಯಾವ ತರ ಸೂಚನೆ ಬರುತ್ತೆ, ಈ ತರ ನಾವು ಹೋರಾಟ ಸಜ್ಜಾಗಬೇಕು. ನಾವು ವಿರೋಧದಲ್ಲಿ ಇದ್ದೀನಿ ಕಲ್ಲೂರು ಸಾಹೇಬ್ರೆ, ಸಿದ್ದರಾಮಯ್ಯ ಏನ್ ಬಿ ಮಾಡ್ಲಿ ನಾನು ಬಿಡಲ್ಲ, ಕಾಂಗ್ರೆಸ್ ಸರ್ಕಾರ ಏನ್ ಬಿ ಮಾಡ್ಲಿ ನಾವು ಹೋರಾಟ ಮಾಡ್ತೀವಿ, ಒಳಗ್ ಹೋರಾಟ ಮಾಡ್ತೀವಿ, ಹೊರಗ್ ಹೋರಾಟ ಮಾಡ್ತೀವಿ. ನಾವು ಈಗ ಏನ್ ನಡೀತಾ ಇದೆ, ಕಾಂಗ್ರೆಸ್ ಸರ್ಕಾರ ಅಧಿಕಾರ ಬಂದ್ರೆ ಯಾರು ವರ್ಷ ಆಗ್ತಾ ಇದೆ ಸಮೀಪ ತಂದೆ ಕೆಲಸ ಮಾಡ್ತಾ ಇಲ್ಲ, ರೈತರ ಕೆಲಸ ಮಾಡ್ತಾ ಇಲ್ಲ, ಬಡವರು ಕೆಲಸ ಮಾಡ್ತಾ ಇಲ್ಲ. ಯಾವ ತರ ಅಧಿಕಾರ ಮಾಡ್ತಾರ ಅವರು ಅಂದ್ರೆ ಈ ತರ ಹಿಟ್ಲರ್ ತರ, ಹಿಟ್ಲರ್ ತರ, ಹಿಟ್ಲರ್ ಮುಂಚೆ ಇತ್ತು ಹಿಟ್ಲರ್ ಶಾಹಿ, ಗೊತ್ತರ ಕಾಂಗ್ರೆಸ್ ಸರ್ಕಾರ ಈ ತರ ಮಾಡ್ತಾ ಇದಾರೆ ನೋಡಿ. ನಾವು ತಾವೆಲ್ಲ ರೈತರು ಎಚ್ಚರಿಕೆ ಆಗ್ಬೇಕು. ಈ ಒಬ್ಬರು ಮಂತ್ರಿ ಅವನ ಜಮೀರ್ ಅಹ್ಮದ್ ಖಾನ್ ಅವರೆಲ್ಲ ಜಿಲ್ಲಾ ಹೋಗಿ ಮೀಟಿಂಗ್ ಮಾಡಿಸಿ ರಾತೋ ರಾತ್ ತಮ್ಮ ಜಮೀನ್ ಹೋಗ್ತಾ ಇದೆ. ಎಲ್ಲ ರೈತರು ತಮ್ಮ ತಮ್ಮ ಜಮೀನ್ ನೋಡ್ಬೇಕು, ತಮ್ಮ ತಮ್ಮ ಪಾನಿ ನೋಡ್ಬೇಕು. ಇಲ್ಲಾಂದ್ರೆ ಈ ಯಾವ ಏನಾಗುತ್ತೆ ಹೇಳಕ್ಕಾಗಲ್ಲ. ಯಾಕಂದ್ರೆ ಈ ಸುಳ್ಳು ಸರ್ಕಾರ ಕಾಂಗ್ರೆಸ್ ಅವ, ಈ ಮೋಸ ಕಾಂಗ್ರೆಸ್ ಸರ್ಕಾರ ಅವ, ಯಾವ ದಿವಸ ಮಾಡ್ಬೋದು. ಇನ್ನ ನಾವು ಹೇಳ್ತಾ ಇದ್ದೀವಿ, ನಮ್ಮ ಜಮಾಲ್ಪುರ್ ಬಂದರ್ ನೋಡ್ರಿ, ಇಲ್ಲಿ ಜಮಾಲ್ಪುರ್ ಬಂದರನ ನೋಡ್ರಿ, ನಮ್ಮ ಅಕ್ಕ ಬಂದರ ಇವಾಗ ಸರ್ ಜಮಾಲ್ಪುರ್ಗೆ ಅವರು ಎಲ್ಲಿ ಬಿ ಮುಸ್ಲಿಂ ಬಾಂಧವ ಇಲ್ಲ, ಇಲ್ಲಿ ಒಂದ್ ಮನೆ ಇಲ್ಲ, ಎಲ್ಲ ಊರು ಹೋಯ್ತು. ನಮ್ಮ ಹಾಸ್ಪಿಟಲ್ ಒಬ್ಬ ಬೋರ್ಡ್ ಆಯ್ತು, ಹೊಕರ್ಣ ಒಬ್ಬ ಬೋರ್ಡ್ ಆಯ್ತು, ಔರಾದ್ ಒಬ್ಬ ಬೋರ್ಡ್ ಆಯ್ತು. ಈ ಸರ್ಕಾರಕ್ಕೆ ಏನ್ ಧಿಕ್ಕಾರ ಹೇಳ್ಬೇಕಾ, ಏನ್ ಹೇಳ್ಬೇಕಾ ಅರ್ಥ ಆಗ್ತಾ ಇಲ್ಲ. ಆಮೇಲೆ ತಾವು ನೋಡಿದ್ರೆ ದೇಶದಲ್ಲಿ 9 ಲಕ್ಷ ಎಕರೆ ಭೂಮಿ ಒಬ್ಬರಾಗಿದೆ, ಒಬ್ಬರಿಗೆ 9 ಲಕ್ಷ ಭೂಮಿ. ಆಮೇಲೆ ರಾಜ್ಯದಲ್ಲಿ 1,15,000, ಎಷ್ಟು ಅಧ್ಯಕ್ಷರೇ? 1,15,000 ಒಬ್ಬರು ಹೋಗಿದೆ. ನಮ್ಮ ಬೀದರ್ನಲ್ಲಿ ಒಂದು ಹೇಳಿದ್ರು, ಚಟ್ನಾ ಗ್ರಾಮದಲ್ಲಿ ಎಷ್ಟು ಜನ ಹೋಗಿದೆ? 960 ಎಕರೆ ಜಮೀನು ಹೋಗಿದೆ. ನಾವು ಏನ್ ಮಾಡ್ತಾ ಇದ್ರು ದೇಶದಲ್ಲಿ? ನಮ್ದು ಜಾಸ್ತಿ ಡಿಫೆನ್ಸ್ ಜಮೀನು ಆಗ್ಬೇಕು, ಡಿಫೆನ್ಸ್ ನಂಬರ್ 1 ಆಗ್ಬೇಕು, ಸೆಕೆಂಡ್ ರೈಲ್ವೆ ಆಗ್ಬೇಕು. ನೋಡಿದ್ರೆ ಥರ್ಡ್ ಒಬ್ಬರಿಗೆ.
ಥರ್ಡ್ ಪಾರ್ಟಿ ಬಿಡು ಸಾಬ್ರೆ, ಒಬ್ಬ ಒಬ್ಬ ತಾವು ನೋಡ್ಬೇಕಿಲ್ಲ ಅಂದ್ರೆ ರಾತ್ರಾತ್ ಎಲ್ಲಿ ಮಾಡ್ತಾರೆ ಕಾಂಗ್ರೆಸ್ ಸರ್ಕಾರ. ಅದಕ್ಕಾಗಿ ನಾನು ಒಂದಾಗಿ ಒಕ್ಕಟ್ಟಾಗಿ ಈ ಹೋರಾಟ ಮಾಡ್ಬೇಕು. ಆಮೇಲೆ ಎಲ್ಲಿ ಎಲ್ಲಿ ಹಿಂಗಾಗಿದೆ ಅಧ್ಯಕ್ಷರೇ, ಈ ಜಿಲ್ಲಾ ಅವರು ಮಾಡ್ತಾ ಇದ್ರಿ, ತಾಲೂಕಾ ಮಾಡ್ಬೇಕು, ಗ್ರಾಮ ಪಂಚಾಯತ್ ಮಾಡ್ಬೇಕು. ಇಲ್ಲಾಂದ್ರೆ ಕಾಂಗ್ರೆಸ್ ಸರ್ಕಾರ ಏನ್ ಬಿ ಮಾಡ್ತಾರ. ಅವ್ರು ಬಂದ್ಮೇಲೆ ಒಂದೇ ಅವ್ರ ಕೆಲಸ ಇದೆ, ಎಲ್ಲ ಎಲ್ಲ ಮಠಕ್ಕೆ ದುಡ್ಡು ಕೊಡಲ್ಲ, ಮಂದಿರಿಗೆ ದುಡ್ಡು ಕೊಡಲ್ಲ, ಎಲ್ಲ ಎಲ್ಲ. ನಾನು ಮುಸ್ಲಿಂ ವಿರೋಧಿ ಇಲ್ಲ, ಬಟ್ ಅವರು ಕಾಂಗ್ರೆಸ್ ಅವರು ಬೇಕಂತ ಮಾಡ್ತಾ ಇದಾರೆ. ನಾನು ಮುಸ್ಲಿಂ ವಿರೋಧಿ ಇಲ್ಲ, ನಮ್ಮ ಪಕ್ಷ ನಾನು ಸರ್ವಾಂಗಿ ವಿಕಾಸ ಹೇಳ್ತಾರೆ ಮೋದಿಜಿ ಅವರು. ಆದ್ರೆ ಕಾಂಗ್ರೆಸ್ ಪಕ್ಷ ಬೇಕಂತ ರಾಜಕೀಯ ಮಾಡ್ತಾ ಇದಾರೆ. ಅದಕ್ಕಾಗಿ ಇವತ್ತು ನಾವು ಬಹಳ ಅದ್ದೂರಿಯಾಗಿ ಜಮಾ ಆಗಿದ್ದೀನಿ. ಮುಂದೆ ಕೂಡ ಯಾವ ಯಾವ ತರ ಸೂಚನೆ ಬರುತ್ತೆ, ಯಾವ ತರ ಹೋರಾಟ ಮಾಡಬೇಕು ರೂಪುರೇಷೆ ಹಾಕಿ ನಮ್ಮ ಪ್ರತಿ ತಾಲೂಕಾನಲ್ಲಿ, ಗ್ರಾಮ ಪಂಚಾಯತ್ನಲ್ಲಿ, ಊರಿನಲ್ಲಿ ಎಲ್ಲ ರೈತರು ಅವರು ತಹಸೀಲ್ ಹೋಗ್ಬೇಕು, ಪಾಣಿ ನೋಡ್ಬೇಕು, ರಾತ್ರೋರಾತ್ರಿ ಹಿಂಗಾಗುತ್ತೆ. ಆಮೇಲೆ ನಾವು ಕೂಡ ಎಲ್ಲ ನಮ್ಮ ರಾಜ್ಯಾಧ್ಯಕ್ಷರು ಹೇಳಿದಾರ, ನಾವು ಪ್ರಧಾನಮಂತ್ರಿಗೆ ಪತ್ರ ಬರೀತೇವೆ. ಪ್ರಧಾನಮಂತ್ರಿ ಅವರು ಬಿಲ್ ತರ್ತಾ ಇದ್ರೆ, ಬಿಲ್ ಸ್ಟ್ಯಾಂಡಿಂಗ್ ಕಮಿಟಿ ಬಿಲ್ ಹೋಗಿದೆ. ಬಿಲ್ ಬಂದ ಮೇಲೆ ರೈತರಿಗೆ ನ್ಯಾಯ ಸಿಗುತ್ತೆ. ಬಟ್ ಈ ಕಾಂಗ್ರೆಸ್ ಸರ್ಕಾರ ರೈತರಿಗೆ ವಿರೋಧಿ ಸರ್ಕಾರ, ರೈತರಿಗೆ ವಿರೋಧಿ ಸರ್ಕಾರ, ನಾನು ಖಂಡನೆ ಮಾಡ್ತೀವಿ. ಆಮೇಲೆ ಇವತ್ತು ಎಲ್ಲ ನಮ್ಮ ನಾಯಕರು ಬಂದಿದ್ದೀರಿ, ನೀವೇ ಮುಂದೆ ಬರಬೇಕು, ಸರಿಯಾಗಿ ಹೋರಾಟ ಆಗ್ಬೇಕು. ಯಾವ ತರ ನಾನು ಡಿಸಿಗೆ ಹೇಳ್ತಾ ಇದ್ದೀನಿ, ತಹಸೀಲ್ದಾರ್ಗೆ ಹೇಳ್ತಾ ಇದ್ದೀನಿ, ನಾವೆಲ್ಲ ನಮ್ಮ ಕಾರ್ಯಕರ್ತ ಬರ್ತಾರೆ, ಅವರು ಎಲ್ಲ ಪಾನಿ ಕೊಡ್ಬೇಕು ಅವರು. ಯಾಕಂದ್ರೆ ನಮ್ದು ಭಯ ಇದೆ, ನಮ್ಮ ಭಯ ಇದೆ, ನಾವು ಯಾವ ಜಮೀನಲ್ಲಿ ಹೋಗುತ್ತೆ ಹೇಗೆ ಆಗ್ತಾ ಇಲ್ಲ. ಅದಕ್ಕಾಗಿ ಎಲ್ಲ ಸರ್ಕಾರ ಅವರು ನಮ್ಮ DC ಜಿಲ್ಲಾರ ಅವರು ನಮ್ಮ ರೈತರಿಗೆ ಅವರು ಸಪೋರ್ಟ್ ಮಾಡ್ಬೇಕು. ಯಾವ ಕಚೇರಿಗೆ ಬಂದ್ರೆ ಅವರು ಪಾನಿ ಕೊಡ್ಬೇಕು, ಅವ್ರು ನೋಡ್ತಾರೆ. ಅದಕ್ಕಾಗಿ ಎಲ್ಲ ತಾವು ಬಂದಿದ್ದೀರಿ, ಮುಂದೆ ಕೂಡ ಹಂಗೆ ಹಂಗೆ ಹೋರಾಟ ಮಾಡೋಣ. ನಾವು ಆಮೇಲೆ ಹೆದರ ಜರುತ್ತಿಲ್ಲ. ನಾನು ವಿರೋಧ ಪಕ್ಷನ ಇದ್ದೀನಿ, ವಿರೋಧ ಬಹಳ ತಾಕತ್ತಿದೆ. ಬೆಳಗಾವಿಯಲ್ಲಿ ಅಸೆಂಬ್ಲಿ ಇದೆ, ಅಸೆಂಬ್ಲಿ ಬರ್ತಾ ಇದೆ 9 ತಾರೀಕಿಗೆ. ನಾವೆಲ್ಲ ಸೇರಿ 4 MLA ಸೇರಿ ಇದರ ಬಗ್ಗೆ ಹೋರಾಟ ಒಳಗ್ ಮಾಡ್ತೀವಿ. ಸ್ಪೀಕರ್ಗೆ ನಾವು ಬಿಡಲ್ಲ, ನಾನು ಕ್ವಶನ್ ಹಾಕ್ತೀವಿ, ಕ್ವಶನ್ ಕೇಳ್ತೀವಿ. ಯಾವ ಲೋಕಶಾಹಿ ಇದೆ, ಹುಕುಂಶಾಹಿ ಇದೆ ಅಂತ ಕೇಳ್ತೀವಿ. ಎಲ್ಲ ತಾವು ಬಂದಿದ್ದೀರಿ, ಒಂದ್ಸಿ ಮಾತು ಮುಗಿಸ್ತೀವಿ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಜಮೀರ್ ಅಹಮದ್ ಖಾನ್ ರಿಸೈನ್ ಕೊಡಬೇಕು, ನಮ್ ಡಿಮಾಂಡ್ ಇದೆ. ಯಾವ ತನಕ ಅವರು ರಿಸೈನ್ ಕೊಡಲ್ಲ, ಯಾವ ತನಕ ಗಜೆಟ್ ಕ್ಯಾನ್ಸಲ್ ಆಗಲ್ಲ, ಈ ತನಕ ನಾವು ಹೋರಾಟ ಚಾಲೂ ಮಾಡ್ತೀವಿ.
ಸರ್, ಇದು ನಮ್ಮ ಭೂಮಿ ನಮ್ಮ ಹಕ್ಕು ಅಂತ ಕಾಂಗ್ರೆಸ್ ಕಾಪಿನ ನಮ್ಮ ತೆರಿಗೆ ನಮ್ಮ ಹಕ್ಕು ಅಂತ ಇತ್ತಲ್ಲ.
ನೋಡ್ರೆ, ಕಾಂಗ್ರೆಸ್ ಇಲ್ಲ, ಅವ್ರವ್ರ ಏನ್ ಬಿ ಹೇಳಿ, ರೈತರ ಸಲುವಾಗಿ ನಮ್ಮ ಭೂಮಿ ನಮ್ಮ ಹಾಕಿದ್ರೆ ರಾತೋ ರಾತು ನಾವು ಹೇಳ್ತಾ ಇದ್ವಿ. ನಮ್ಮ ಜಮಾಲ್ಪುರ ಊರವ ಎಲ್ಲಿ ಮಸೀದ್ ಇಲ್ಲ, ಮಸ್ಜಿದ್ ಇಲ್ಲ, ಮುಸ್ಲಿಂ ಇಲ್ಲ. ಅರ್ಧ ಊರು ಪೂರಾ ಪಾಣಿ ನೋಡಿದ್ರೆ ಒಬ್ಬೋರ್ಡ್ ಆಗಿದೆ. ನಮ್ಮ ಹೊಕ್ಕರ್ನ ಪೊಲಿಟಿಷಿಯನ್ ಒಬ್ಬೋರ್ಡ್ ಆಗಿದೆ. ಯಾವ್ದಿ ಎಲ್ಲಂದ್ರೆ ಅವರು ರಾತೋರಾತ್ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ರೈತರ ಸಲುವಾಗಿ, ಅವ್ರ ನ್ಯಾಯ ಸಲುವಾಗಿ ನಮ್ಮ ಹಕ್ಕು ನಮ್ಮ ಭೂಮಿ ನಾನು ಮಾಡ್ತಾ ಇದೀವಿ. ನಮ್ಮ ಆಮೇಲೆ ಪಾರ್ಲಿಮೆಂಟ್ ನಲ್ಲಿ ಕೂಡ ಬಿಲ್ ಪಾಸ್ ಆಗ್ತಾ ಇದೆ, ಆಗತ್ತೆ. ಯಾವ ತರ ರೈತರಿಗೆ ನಮ್ಮ ಮೋದಿಜಿ ಅವರು ನ್ಯಾಯ ಕೊಡ್ತಾರೆ, ಈ ತರ ನಾವೆಲ್ಲ ಸೇರಿ ನ್ಯಾಯ ಕೊಡ್ತೀವಿ. ನಮ್ಮ ಕೂಡ ನಾವು ಪ್ರಧಾನಮಂತ್ರಿಗೆ ಲೆಟರ್ ಬರಿತೀವಿ.
ಸರ್, ಚಟ್ನಳ್ಳಿ ಗ್ರಾಮದ 2013ರಾಗ ಆಗಿತ್ತು. ಇಲ್ಲ, ನೀವು ಅಧಿಕಾರದಲ್ಲಿ ಇಲ್ದಿರಾಗ ಮಾತ್ರ ಅದ್ರ ಬಗ್ಗೆ ಮಾತಾಡ್ತೀರಾ?
ಈಗಂದ್ರೆ ಇಲ್ಲ ಇಲ್ಲ ಇಲ್ಲ, ನಾವು ಯಾನು ಬಹಿರಂಗ ನಾನು ಹೇಳಿಲ್ಲ. ಯಾಕಂದ್ರೆ 1954 ಆಕ್ಟ್ ಆದ್ಮೇಲೆ ನಮ್ಗೆ ಯಾರು ಇನ್ ಏನ್ ಬಂದಿಲ್ಲ. ಇವತ್ತೆಲ್ಲ ರೈತರು ಬರ್ತಾ ಇದ್ದಾರೆ, ಪಾಣಿ ಬರ್ತಾ ಇದೆ, ಅವ್ರು ನಮ್ಗೆ ಬಂದಿಲ್ಲ, ನಾನು ನೋಡಿಲ್ಲ.
2013ರಾಗ ಆಗಿದೆ ಅದು ಸರ್, ಅದು ಎಲ್ರಿಗೂ.
13 ಆಗೋದು ನಮ್ನೇ ನೋಡಿಲ್ಲ, ನಮ್ ತರದ್ದು ಅವರದಾಗಿಲ್ಲ, ಬೇರೆ ಕಡೆ ಆಗೋದ್ರಿಂದ ನಮ್ಗೆ ಗೊತ್ತಿಲ್ಲ. ಬಟ್ ನಮ್ ಕಡೆ ಯಾರೋ ಜನ ಬಂದಿಲ್ಲ, ನೋಡಿಲ್ಲ. ಇವತ್ತೆಲ್ಲ ಬರ್ತಾ ಇದ್ದಾರೆ, ನಾವು ಹೋರಾಟ ಮಾಡ್ತಾ ಇದ್ದೀವಿ.
ಸರಿ ಸರ್.
ಮುಖ್ಯಮಂತ್ರಿಗೆ, ಕಾಂಗ್ರೆಸ್ ಸರ್ಕಾರಕ್ಕೆ ರೈತರ ಜೊತೆ ಚೆಲ್ಲಾಟ ಬೇಡ, ರೈತರಿಗೆ ಅನ್ಯಾಯ ಮಾಡಬೇಡ್ರು. ತಾವು ಒಬ್ಬೋರ್ಡ್. ಆಮೇಲೆ ದೇಶದಲ್ಲಿ 9 ಲಕ್ಷ ಒಬ್ಬರಿಗೆ ಆದ್ರೆ 9 ಲಕ್ಷ. ಫಸ್ಟ್ ನಮ್ದು ಡಿಫೆನ್ಸ್ ಜಮೀನ್, ಸೆಕೆಂಡ್ ರೈಲ್ವೆ, ಥರ್ಡ್ ವಕ್ಫ್ ಬೋರ್ಡ್ ಆಗಿದೆ. ನೋಡ್ರಿ, ಕರ್ನಾಟಕಕ್ಕೂ 1,18,000 18,000 ಆಗಿದೆ. ಮತ್ತು ಈ ತರ ಅವರು ನಿನ್ನೆ ಜಮೀನ್ ಖಾನ್ ಬಂದು ಎಲ್ಲ ಮೀಟಿಂಗ್ ಮಾಡಿ ರಾತೋರಾತ್ ಮಾಡ್ತಾ ಇದ್ದಾರೆ. ಹೀಗಾಗಿ ನಾವು ಕೆಲಸ ಮಾಡಕ್ಕೆ ಒತ್ತಾಯ ಮಾಡ್ತಾ ಇದ್ದೀವಿ.